ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸಂಗೀತ ಅಂತ. ನಾವಿಲ್ಲೇ ಗಾಂಧಿನಗರ ಇದು ವಾಸ ಮಾಡ್ತಾ ಇರೋದು ಗಾಂಧಿನಗರದಲ್ಲಿ. ಈ ನಮ್ಮ ಅಂಗನವಾಡಿ, ಗಾಂಧಿನಗರದ ಅಂಗನವಾಡಿಗೆ ರೈಟ್ ನ್ಯೂಸ್ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀ ಅವರು ಬಂದು ಇಲ್ಲಿ ಅಭಿವೃದ್ಧಿಗಳನ್ನ ನೋಡಿಕೊಂಡು ಎಲ್ಲ ಹೇಗಿದೆ, ಹೆಂಗೆ ಸಮಾಚಾರ ಅಂತ ಎಲ್ಲ ತಿಳ್ಕೊಂಡೋಗಿದ್ದಾರೆ. ನಮ್ಮ ಅಂಗನವಾಡಿ ಮಕ್ಕಳಿಗೆ ಬಟ್ಟೆ, ಪುಸ್ತಕ, ಸ್ಲೇಟ್ಗಳನ್ನ ವಿತರಣೆ ಮಾಡಿ ಅವರು ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರು ಹಿಂಗೆ ಅಭಿವೃದ್ಧಿನ ಅವರು ಇದು ಮಾಡಿದ್ರೆ ನಮ್ಮ ಗಾಂಧಿನಗರ ಮಕ್ಕಳಿಗೆ ಮತ್ತು ಅಂಗನವಾಡಿಗೆ ತುಂಬ ಹೆಲ್ಪ್ ಆಗುತ್ತೆ ಅವ್ರಿಂದ.
ರೈಟ್ ನ್ಯೂಸ್ನವ್ರು ಬಂದು ನಮ್ಮ ಗಾಂಧಿನಗರಕ್ಕೆ ಮಕ್ಕಳಿಗೆಲ್ಲ ಒಳ್ಳೆಯ ಅಭಿವೃದ್ಧಿ ನೋಡ್ಕೊಂಡು ಬಟ್ಟೆ, ಬುಕ್ಕು, ಬ್ಯಾಗು, ಸ್ಲೇಟ್ ಕೊಡ್ತಾಯಿದ್ದಾರೆ. ಅವ್ರಿಗೊಳ್ಳೆ ನಮಸ್ಕಾರ.
ಈ ಸ್ಲೇಟು ಮತ್ತು ಯೂನಿಫಾರ್ಮ್ಸು.
ಶ್ರೀ ಅವರು ಅವರ ರೈಟ್ ಚಾನೆಲ್ ವತಿಯಿಂದ ಚಾಲನೆ ಕೊಟ್ಟಿದ್ದಾರೆ. ಅವ್ರು ಭಾರಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸಿ ಇನ್ನು ಬೇರೆ ಬೇರೆ ಎಲ್ಲೆಲ್ಲಿ ಅಂಗನವಾಡಿ ಕೇಂದ್ರಗಳಿದೆ ಅವಕ್ಕೆಲ್ಲ ಸಹಾಯ ಮಾಡ್ತಾರೆ. ದಯಮಾಡಿ.
ಹ್ಞೂ ತೊಗೊಳ್ಳಿ, ಇಟ್ಕೊಳ್ಳಿ ಅಣ್ಣ. ಮೇಡಮ್ ತೊಗೊಳ್ಳಿ, ಮೇಡಮ್ ತೊಗೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಈ ಅಂಗನವಾಡಿಯ ಮಕ್ಕಳ ಪೋಷಕರೇ ಹಾಗೂ ಈ ದಿವಸ ಏನು ನಮ್ಮ ಗಾಂಧಿನಗರದ ಈ ಒಂದು ಅಂಗನವಾಡಿಗೆ ಸಮವಸ್ತ್ರ ಹಾಗೂ ಬ್ಯಾಗ್ಗಳನ್ನ ವಿತರಣೆ ಮಾಡಲಿಕ್ಕೆ ಬಂದಿರತಕ್ಕಂಥ ರೈಟ್ ನ್ಯೂಸ್ನ ಮುಖ್ಯಸ್ಥರಾದಂಥ ಆತ್ಮೀಯ ಸ್ನೇಹಿತರೆ ಹಾಗೂ ರಾಜಣ್ಣನವರೇ ಹಾಗೂ ಎಲ್ಲ ನನ್ನ ಬಂಧುಗಳೇ, ಅದರಲ್ಲೂ ವಿಶೇಷವಾಗಿ ನಮ್ಮ ಗಾಂಧಿನಗರ ಆರ್ಥಿಕವಾಗಿ ತುಂಬ ಹಿಂದುಳಿದಿರತಕ್ಕಂಥ ಒಂದು ಪ್ರದೇಶ. ಇಲ್ಲಿಗೆ ಸಾಕಷ್ಟು ಇನ್ನೂ ಅಭಿವೃದ್ಧಿ ಕಾಣಬೇಕಾಗಿದೆ. ಆ ಅಭಿವೃದ್ಧಿ ನಿಟ್ಟಿನಲ್ಲಿ ರೈಟ್ ನ್ಯೂಸ್ನ ಮುಖ್ಯಸ್ಥರು ಈ ದಿವಸ ಬಹಳ ಒಂದು ದೊಡ್ಡ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನನಗೆ ಒಂದು ಇಪ್ಪತ್ತು ನಿಮಿಷಗಳ ಮುಂಚಿತವಾಗಿ ನನಗೆ ತಿಳಿತು. ಹಾಗಾಗಿ ಯಾರೂ ಅನ್ಯತಾ ಭಾವಿಸಬೇಡಿ. ನನಗೇನಾದರೂ ಮುಂಚಿತವಾಗಿ ತಿಳಿಸಿದರೆ ಭಾರಿ ಅದ್ಧೂರಿಯಾಗಿ ಇಲ್ಲಿ ಪೆಂಡಾಲ್ ಹಾಕಿಸಿ ಮುಖ್ಯಸ್ಥರನ್ನ ಕರೆಸಿ ಬಹಳ ಸಂತೋಷವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದೆ ಅಂತ ನಾನಾದರೂ ತಿಳಿಸ್ತೀನಿ. ಈ ದಿವಸ ಏನು ನಮ್ಮ ರೈಟ್ ನ್ಯೂಸ್ನ ಮುಖ್ಯಸ್ಥರು ಈ ಒಂದು ಸಮವಸ್ತ್ರ ಮಕ್ಕಳಿಗೆ, ಬಡ ಮಕ್ಕಳಿಗೆ ಒಂದು ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಚಿಕ್ಕದಾಗಿದ್ದರೂ ಬಹಳ ಚೊಕ್ಕವಾಗಿದೆ. ಮುಂದಿನ ದಿವಸಗಳಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವುಗಳು ಸಹ ದೊಡ್ಡ ಮಟ್ಟದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ karnataka.
ಸೊ ಎಲ್ರಿಗೂ ನಮಸ್ತೆ. ಸೊ ನಾನು ಈ ವಾರ್ಡ್ಗೆ, ಈ ಒಂದು ಗಲ್ಲಿಗೆ ಯಾರೋ ಕಂಪ್ಲೇಂಟ್ ಮಾಡಿದ್ರು ಆ್ಯಕ್ಚುಲಿ, ತುಂಬ ತೀರಾ ಹಾಳಾಗಿದೆ ಅಂದ್ಬಿಟ್ಟು. ಸೊ ಇಲ್ಲಿಗೆ ಬಂದು ಒಂದು ಸುದ್ದಿ ಮಾಡಿದೆ. ಸೊ ಆಮೇಲಿಂದ ಅದನ್ನೆಲ್ಲ ರೆಡಿ ಮಾಡಿಸಿದ್ವಿ. ಸೊ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾನು ಬೆನ್ನು ಬೀಳ್ತೀನಿ ಯಾವತ್ತೂ ಕೂಡ. ಇವ್ರಿಗೆ ಗೊತ್ತಿದೆ, ಒಂದು ಸಲ ಸುದ್ದಿ ಮಾಡಿದೆ ಬಿಡಲ್ಲ, ರಿಸಲ್ಟ್ ಪಕ್ಕ. ಇಲ್ಲಾಂದರೆ ಅವನು ಹೋಗ್ಬೇಕಿಲ್ಲ, ಕೆಲಸ ಆಗಬೇಕು.
ಕೆಲಸ ಆಗ್ಬೇಕು ಎರಡರಲ್ಲಿ.
ಎಸ್, ಈ ವಿಷಯದಲ್ಲಿ ಆವಾಗ ಮೇಡಮ್ ಹೇಳಿದ್ರು, ಇಲ್ಲ ಅಂಗನವಾಡಿ ಮಕ್ಕಳಿಗೆ ಸ್ವಲ್ಪ ಯೂನಿಫಾರ್ಮ್ ಬೇಕಾಗಿತ್ತು, ಒಂದು ಹದಿನೈದು ಮಕ್ಕಳು ಅಂತ ಹೇಳಿದ್ರು. ಎಷ್ಟು ಜೊತೆ ಕೊಟ್ಟಿದ್ದಾರೆ ಮೇಡಮ್?
ಓಕೆ, ಸೊ ಸ್ವಲ್ಪ ಜಾಸ್ತಿ ಮಾಡಿ ಅಂತೇಳಿದೆ, ಒಂದು ಹದಿನೆಂಟು ಜೊತೆ ಯೂನಿಫಾರ್ಮ್ಸನ್ನು ಕೊಡ್ತಾ ಇದ್ದೀನಿ.
ಹದಿನೈದು ಮಕ್ಕಳು ಬರ್ತಾರೆ.
ಓಕೆ,
ಇನ್ನೊಂದು ಮೂರು ಜೊತೆ ಎಕ್ಸ್ಟ್ರಾ ಇದೆ. ಹೊಸದಾಗಿ ಜಾಯ್ನ್ ಆದವರಿಗೆ ಅಂದ್ರೆ
ಎಸ್ ಮೇಡಮ್, ಇದರಲ್ಲಿ ನಮ್ಮ ಸ್ವಾರ್ಥ ಅಂತೂ ಏನೂ ಇಲ್ಲ. ನಾವು ಮಾಧ್ಯಮದವರು ಓಟ್ ಹಾಕ್ಸ್ಕೊಳ್ಳಲ್ಲ ನಾನು. ಸೊ ನಿಮ್ಮ ಹತ್ರ ಓಟಿಗೆ ಬರಲ್ಲ ನಾನು, ಭ್ರಷ್ಟಾಚಾರ ಮಾಡಲ್ಲ ನಾನು, ಸರ್ಕಾರಿ ಅಧಿಕಾರಿ ಅಲ್ಲ. ಸೊ ನಮ್ಮ ಮನೆ ಹುಡುಗರು ಅಂತ ನಾನು ಕೊಟ್ಟಿದ್ರೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಗೆ ನಮ್ಮ ಇಲ್ಲಿರುವಂಥ ಎಲ್ಲ ಗೆಳೆಯರ ಸಹಕಾರನೂ ಕೂಡ ಇಲ್ಲಿದೆ. ಓಕೆನಾ? Thank you so much. So ಅಂಗನವಾಡಿನ ನೀವೇ ಕಣ್ಣಿಡಿ, ನಿಮ್ಮ ಮಕ್ಕಳಿಗೆ ಪೌಷ್ಟಿಕವಾದ ಆಹಾರ ಸಿಗ್ತಾ ಇದೆಯಾ, ಸರಿಯಾದ ಊಟ ಸಿಗ್ತಾ ಇದೆಯಾ, ಅದು ಕಳಪೆ ಸಿಗ್ತಾ ಇದೆಯಾ, ಅಥವಾ ಮೇಡಮ್ಗೆ ಏನಾದರೂ ತರಾಟೆ ತೊಗೋಬೇಕಾ, ಇಲ್ಲ ಮೇಡಮ್ ಏನಾದರೂ ಒಳ್ಳೆ ಕೆಲಸ ಮಾಡ್ತಿದ್ದೀರಾ? ಸೊ thanks ಹೇಳಂಗಿದ್ರೆ ಅವರು ಕೂಡ ಹೇಳ್ಬೋದು. ಇಲ್ಲಿ ಏನಾದರೂ ಕಂಪ್ಲೇಂಟ್ ಬಂದರೂ ಕೂಡ ನನಗೂ ಹೇಳಿ. ಹಾಗೆ ಈ ವಾರ್ಡಲ್ಲಿ ಏನಾದರೂ ಸಮಸ್ಯೆ ಆಯಿತು ಅಂದರೆ ನಾನು ಉದಯವನ್ನು ಕೂಡ ಕೋರ್ಡಿನೇಟ್ ಮಾಡ್ತೀನಿ. ಈ ಸ್ಲೇಟು ಮತ್ತು ಯೂನಿಫಾರ್ಮ್ಸು ತೊಗೊಳ್ಳಿ ಅಣ್ಣ, ಬನ್ನಿ ಮೇಡಮ್, ಬನ್ನಿ, ನೀವು ಇಟ್ಕೊಳ್ಳಿ.
ಬಾಮ್ಮ ಇಲ್ಲಿ ಬಾಮ್ಮ,
ನೀವು ಕೊಡಿ ಸರ್.
ಹ್ಞೂ ಹ್ಞೂ ಒಳ್ಳೇದಾಗಲಿ ಅಮ್ಮ.
ಫೋಟೋ ಮಾಡು,
ಎಷ್ಟು ವರ್ಷ ಮಗುಗೆ?
ಎರಡೂವರೆ ವರ್ಷ, ಮೂರು ವರ್ಷ.
ವರ್ಷ.
ಬಾಮ್ಮ ಯಾವ ಕಡೆ
ಮೂರು ವರ್ಷ ಈಗ ನೋಡಿ, ಹೊಸದಾಗಿ ಜಾಯ್ನ್ ಆಯ್ತಿರೋ ಅವರು.
ಬನ್ನಿ. ಹೌದಾ?
ಹ್ಮ್ ಅದೇ ಫಾತಿಮಾ ಅಂತ.
ಓಕೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಟೀಚರು. ಹಾಂ, ತಗೊಮ್ಮ ನಿನಗೇನೆ ಯೂನಿಫಾರ್ಮ್.
ಏ ಪಕಡ ಬಿಟ್ಟಿ, ಆ ಮಗು ಬರಲಿ, ಈ ಕಡೆ ಬನ್ನಿ.
ಹಾಂ, ಸ್ಲೇಟು ಮತ್ತು ಹಾಂ ಹಾಂ
ಹಾ
ಎಲ್ಲರೂ ಚೇತನ್ ಬಾ, ಅವರೆಲ್ಲ ನೋಡಿ ಮಕ್ಕಳೇ ಬಾ ನಂದಿನಿ
ಬನ್ನಿ. ಹ್ಞೂ
ನಾಚ್ಕೋಬೇಡಿ, ಬನ್ನಿ.
ಬಂದಿದ್ದಾರೆ
ಈ ಕಡೆ ತಿರ್ಕೋ ಮಕ್ಕಳ, ಈ ಕಡೆ ತಿರ್ಕೋ, ಬನ್ನಿ ಬನ್ನಿ, ಆ ಕಡೆ ತಿರ್ಕೋ ಮಕ್ಕಳ, ಬಾ ಈ ಕಡೆ ಬನ್ನಿ, ಆ ಕಡೆ ತಿರಿ.
ಹ್ಞೂ ಬನ್ನಿ. ಹ್ಞೂ ಎಲ್ಲಿ ನೋಡು, ಈ ಕಡೆ ಈ ಕಡೆ ತಿರುಕೋ ಬಾ, ಕರೆಕ್ಟ್.
ಬನ್ನಿ ಇದ್ದಾರೆ.
ಹಾಂ, ಇಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡು.
ಬಾಮ ಮುಂದೆ ಬಾ, ಬಾ.
ಹಾಂ ಹಾಂ ತೊಗೊಳ್ಳೋಣ. ಹ್ಞೂ ಹ್ಞೂ ಆಯ್ತು.
ಇಟ್ಕಡ ನೀನು. ಹಾಂ ರೈಟ್, ಕೊಡಿ ತಗೊಂಡು.
ಹ್ಞೂ ಹೋಗು. ಹಾಂ, ತಗೋಪ್ಪ ನಿನಗೆ. ಹಾಂ, ಸ್ಲೇಟು ಮತ್ತು ಯೂನಿಫಾರ್ಮ್ಸ್. ಹ್ಞೂ ಹ್ಞೂ ಬನ್ನಿ, ನೀವೊಂದು ಕೊಟ್ಬಿಡಿ.
ಇಲ್ಲಿ ಬಂದ್ರು ಅವರಿಬ್ರು.
ಬಾಮ್ಮ ಬಾ, ಬಾ ಈ ಕಡೆ.
ಹಾಂ, ಹೋಗಿ ಇವಾಗ.
ಹಾಂ ಓಡು.
ಹ್ಞೂ ಹಾಂ, ಹಿಡ್ಕೊ. ಹಾಂ, ಬನ್ನಿ ಬನ್ನಿ ಅಕ್ಕ.
ಅವರು ಮಕ್ಳಿಗೆ ಹುಷಾರಿಲ್ಲ.
ಆಯ್ತಮ್ಮ, ತಗೊಳ್ಳಿ, ಕೊಡಿ ಕೊಡಿ ಕೊಡಿ.
ಹಾಂ, ಪರವಾಗಿಲ್ಲ, ಬನ್ನಿ. ಹ್ಞೂ ಓಕೆ. ಹ್ಞೂ ತೊಗೊಳ್ಳಿ ಅಕ್ಕ. ಇದು ಅಣ್ಣನ ಹತ್ರ ಕೊಡಿಸಿ. ಹಾಂ, ಹೌದಾ?
ಇನ್ಯಾರು
ಓಕೆ. ಸೊ ಯುನಿಫಾರ್ಮ್ ಇಟ್ಕೊಳ್ಳಿ ಅಣ್ಣ. ಹಾಂ, ಎಸ್, ತೊಗೊಳ್ಳಿ.
ಇನ್ಯಾರು ಕೊಡ್ಬೇಕು? ಇನ್ಯಾರು ಇದಾರಮ್ಮ?
ಎರಡು ಸೆಟ್ ಅಲ್ಲ? ಓಕೆ.
ಬೇಚ ಬೇಚ ಬಾರಪ್ಪ.
ಹ್ಞೂ ತೋ.
ಓಕೆ,
ಹ್ಞೂ
ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂತಹ ಉದಯಣ್ಣವರಿಗೆ, ರಾಜಣ್ಣವರಿಗೆ ಹಾಗೂ ಸಿ ಶ್ರೀ ಅವರಿಗೆ ತುಂಬ ಹೃದಯ ಎಲ್ಲ ಪರ ಪರವಾಗಿಂದ ಧನ್ಯವಾದಗಳು ಅರ್ಪಿಸುತ್ತೇನೆ.
Thank you. ಹ್ಞೂ ಸೊ ವರ್ಕ್ ಇದೆ ಅಷ್ಟೇ.
ಎಲ್ಲ ಮಕ್ಕಳಿಗೆಲ್ಲ ಚೆನ್ನಾಗಿ ಓದಿಸಿ ಅಮ್ಮ. ಮಕ್ಳಿಗೆ ಏನ್ ಬೇಕು ಹೇಳಿ, ಏನಾದ್ರು ಬೇಕು ಅಂದ್ರೆ ನಾವು.
ಹ್ಞೂ.
ಇದು wrightnews.